Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರು, ನಮ್ಮ ವೀಕ್ನೆಸಸ್ ಬಗ್ಗೆ ನಾವು ಹೇಗೆ ವರ್ಕ್ ಮಾಡೋದು, ಹೇಗೆ ಅದನ್ನು ತಿದ್ಕೊಳ್ಳೋದು, ಅದನ್ನು ಹೇಗೆ ಸ್ಟ್ರೆಂತ್ ಥರ ಕನ್ವರ್ಟ್ ಮಾಡ್ಕೊಳ್ಳೋದು ಹೇಳಿ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ವೀಕ್ನೆಸಸ್ಸು ನಮ್ಮನ್ನು ಒಂದು ಗ್ರೋ ಮಾಡೋಕ್ಕೆ, ಚೇಂಜ್ ಮಾಡೋಕ್ಕೆ ಒಂದು ಆಪರ್ಚುನಿಟಿನ ಕ್ರಿಯೇಟ್ ಮಾಡುತ್ತೆ. ಈಗ ನಾನು ಒಂದು ಲೆಕ್ಚರರ್ ಆಗಿ ಹೇಳ್ತಾ ಇದ್ದೀನಿ. ಅದರ ನನ್ನ ಟಾಪಿಕ್ಕು ವೀಕ್ ಅಂದರೆ ಏನು ಅಂದರೆ, ನಾನು ಕುತ್ಕೊಂಡು ಅದನ್ನು ಸ್ಟಡಿ ಮಾಡ್ತೀನಿ, ಡೀಪಾಗಿ ಅದ್ರ ಬಗ್ಗೆ ತಿಳ್ಕೊತೀನಿ, ಆಗ ನನ್ನ ಗ್ರೋತ್ ಆಗುತ್ತೆ. ಆಮೇಲೆ ನನ್ನದ್ರಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಚೇಂಜ್ ಆಗುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನದ್ರಲ್ಲಿ ಒಂದು ವೀಕ್ನೆಸ್ ಇದೆ ಅಂತ ಐಡೆಂಟಿಫಿಕೇಷನ್ ಮಾಡ್ಕೊಳ್ಳೋದೇ ಒಂದು ಮೆಚುರಿಟಿ ಅಂತಲೇ ಹೇಳ್ಬೋದು. ಸುಮಾರು ಜನಕ್ಕೆ ನನಗೆಲ್ಲ ಪಾಸಿಟಿವ್ ಸ್ಟ್ರೆಂತ್ ಇರೋದು, ನನ್ನಲ್ಲಿ ಏನೂ ವೀಕ್ನೆಸ್ ಇಲ್ಲ ಅಂತ ಹೇಳ್ಕೊಡೋ ಜನಗಳೇ ಜಾಸ್ತಿ. ಸೊ ನನ್ನದ್ರಲ್ಲಿ ಏನಾದ್ರು ವೀಕ್ನೆಸ್ ಇದೆ ಅಂತ ಐಡೆಂಟಿಫೈ ಮಾಡಿ, ರೆಕಗ್ನಿಷನ್ ಮಾಡಿ, ಅದನ್ನು ಹೇಗೆ ನಾವು ಹೋಗಲಾಡಿಸ್ಕೊಳ್ಳೋದು ಅಥವಾ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದು ತುಂಬಾ ಇಂಪಾರ್ಟೆಂಟು. ಯೂಶ್ವಲಿ ಏನೇನು ವೀಕ್ನೆಸಸ್ ಇರುತ್ತೆ ಅಂತ ಇವತ್ತಿನ ಬ್ಲಾಗಲ್ಲಿ ನೋಡೋಣ. ಜೊತೆಗೆ ಅದರದ್ದು ಪರಿಹಾರಗಳು ಏನು, ಹೇಗೆ ಅದನ್ನು ಓವರ್ಕಮ್ ಮಾಡ್ಕೊಳ್ಳೋದು ಅಂತ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ತುಂಬಾ ಇಂಟ್ರೆಸ್ಟಿಂಗ್ ವಿಡಿಯೋ. ಆ್ಯಕ್ಚುಲಿ ನಾವು ಲೈಫಲ್ಲಿ ಗ್ರೋ ಆಗಬೇಕು ಅಂದರೆ, ಏನಾದರೂ ಒಂದು ಇಂಪ್ರೂವ್ಮೆಂಟ್ ಕಾಣಬೇಕು ಅಂದರೆ ನಮ್ಮ ವೀಕ್ನೆಸಸ್ ಮೇಲೆ ನಾವು ವರ್ಕ್ ಮಾಡ್ಕೊಳ್ತಾನೆ ಹೋಗಬೇಕು. ಆ್ಯಕ್ಚುಲಿ ಏನು ಗೊತ್ತಾ, ವೀಕ್ನೆಸಸ್ಸಲ್ಲಿ 3 ಟೈಪ್ಸ್ ಅಂತ ಹೇಳ್ಬೋದು. ಫಿಸಿಕಲ್ ವೀಕ್ನೆಸ್ಸು, ಮತ್ತು mental weakness, economic weakness, financial weakness ಅಂತಲೇ ಹೇಳ್ಬೋದು. ಫಿಸಿಕಲ್ ವೀಕ್ನೆಸ್ ಅಂದರೆ ಏನು, ನನ್ನ ಬಾಡಿಯಲ್ಲಿ ಸ್ಟ್ರೆಂತ್ ಇಲ್ಲ, ನಾನು ಕರೆಕ್ಟಾಗಿ ಫಿಟ್ಟಾಗಿಲ್ಲ, ಇದು ಬಂದು ಫಿಸಿಕಲ್ ವೀಕ್ನೆಸ್. ಇದಕ್ಕೆ ಹೇಗೆ ವರ್ಕ್ ಮಾಡೋದು ಅಂತ ನಿಮಗೆ ಗೊತ್ತು. ನಾವು ಫಿಸಿಕಲಿ ಫಿಟ್ಟಾಗಿರಬೇಕು ಅಂದರೆ ಎರಡೇ ದಾರಿ, ಒಂದು ಒಳ್ಳೆ ಫುಡ್ಡು, ಇನ್ನೊಂದು ಒಳ್ಳೆ ಎಕ್ಸಸೈಸು. ಫಿಸಿಕಲಿ ಫಿಟ್ ಇಲ್ಲ ಅಂದರೆ ಇದೇನು ಇನ್ನು ಬೇರೆ ಎರಡು ಫಿಟ್ನೆಸ್ ವೀಕ್ನೆಸ್ಗಳನ್ನ ವರ್ಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ. ಫಸ್ಟು ಫಿಸಿಕಲಿ ಫಿಟ್ ಇರಬೇಕು. ಇನ್ನೊಂದು ಬಂದು ಮೆಂಟಲ್ ಫಿಟ್ನೆಸ್ಸು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು, ನಾವು ಫಿಸಿಕಲಿ ಫಿಟ್ ಇಲ್ಲ ಅಂದರೆ ಮೆಂಟಲ್ ಫಿಟ್ನೆಸ್ಸೂ ಹಾಳಾಗೋಗುತ್ತೆ, ತುಂಬ ಮೆಂಟಲಿ ವೀಕ್ ಆಗ್ತೀವಿ ಅನ್ನೋದು ನಿಜ ಅದು, ಆಯಿತಾ. ಫಸ್ಟು ಫಿಸಿಕಲ್ ಫಿಟ್ನೆಸ್ ಅಂದರೆ ಚೆನ್ನಾಗಿ ಊಟ ಮಾಡಬೇಕು, ಟೈಮ್ ಸರಿಯಾಗಿ ಊಟ ಮಾಡಬೇಕು, ಎಷ್ಟು ಬೇಕೋ ಅಷ್ಟನ್ನೇ ಊಟ ಮಾಡ್ಕೋಬೇಕು. ಆಮೇಲೆ ಹೆಲ್ದಿ ಫುಡ್ನ ತಿನ್ನಬೇಕು, ಬ್ಯಾಲೆನ್ಸ್ಡ್ ಫುಡ್ನ ತಿನ್ನಬೇಕು. ನೆಕ್ಸ್ಟ್ ಬಂದು ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ವಾಕಿಂಗ್ ಮಾಡೋಕ್ಕೇ ಟೈಮ್ ಆಗ್ತಾಯಿಲ್ಲ ನಮಗೆ, ಅಷ್ಟು ಇಂಪಾರ್ಟೆಂಟಾ ಅದು ಅಂತ. ನಾನು ಹೇಳ್ತೀನಿ ನೋಡಿ, ಡೈಲಿ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಒಂದು ನಿಮಗೆ ಮೆಂಟಲಿ ಎಷ್ಟು ರಿಫ್ರೆಶ್ಮೆಂಟ್ ಅಂತ ಬರ್ತಾ ಇರುತ್ತೆ ಅಂದರೆ, ರೊಟೀನ್ ಒಂದು ಕೆಲಸ ಮಾಡ್ತಾನೆ ಇರ್ತೀವಿ, ಬೆಳಗ್ಗಿಂದ ಸಂಜೆವರೆಗೂ ನಾವು ಮನೆಯಲ್ಲೇ ಇರ್ತೀವಿ. ವರ್ಕಿಂಗ್ ಅಂದರೆ 8 ಅವರ್ಸು ಹೊರಗಡೆ ಇರ್ತೀವಿ, ಬಾಕಿ ಟೈಮಲ್ಲೆಲ್ಲ ಮನೇಲಿರ್ತೀವಿ. ನನಗೆ ಅಂತ ಒಂದು ಮೀ ಟೈಮ್ ಸಿಗೋದು ಅದಷ್ಟೇ ಆಯಿತಾ. ಅಥವಾ ಫ್ರೆಂಡ್ಸ್ ಜೊತೆ ಹೋಗುವಂಥದ್ದು ವಾಕಿಂಗ್ಗೆ, ಹಸ್ಬೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಹೋಗುವಂಥದ್ದು, ಅದೊಂಥರ ಎಷ್ಟು ಚೆನ್ನಾಗಿರುತ್ತೆ. ಅಥವಾ ನೀವು ಒಬ್ಬರೇ ಹೋದರೂ ಕೂಡ ಎಷ್ಟು ನಿಮ್ಮನ್ನು ನೀವು ಅರ್ಥ ಮಾಡ್ಕೋತೀರಾ ಅಂದರೆ, ಏನೋ ಒಂದು ಥಿಂಕ್ ಮಾಡ್ತಿರ್ತೀರಾ, ಪ್ಲ್ಯಾನ್ಗಳನ್ನ ಮಾಡ್ತಿರ್ತೀರಾ, ಐಡಿಯಾಸ್ ಬರ್ತಾ ಇರುತ್ತೆ, ಏನೋ ಒಂದು ಗೊಂದಲ ಆಗ್ತಿರುತ್ತೆ, ಅದಕ್ಕೆ ಸೊಲ್ಯೂಷನ್ ಒಬ್ಬರೇ ಇದ್ದಾಗ ಎಷ್ಟೊಂದು ಪಾಸಿಟಿವ್ ಆಲೋಚನೆಗಳು ಬರ್ತಾ ಇರುತ್ತೆ, ಅಥವಾ ನೆಗೆಟಿವು ಬರ್ತಾ ಇರ್ಬೋದು. ಈ ಥರ ಬರ್ತಿದೆಯಲ್ಲ ಅದನ್ನು ಹೆಂಗೆ ಹೋಗ್ಲಾಡ್ಸ್ಕೊಳ್ಳೋದು, ಈ ಥರ ಎಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ನಾವು ಎಷ್ಟೊಂದು ರಿಫ್ರೆಶ್ಮೆಂಟ್ ಅನ್ನೋದು ಸಿಗುತ್ತೆ. ಇನ್ನೊಂದು ಬಾಡಿಗೆ ನಾವು ಏನು ಕೆಲಸ ಮಾಡ್ತಿದ್ದೀವಲ್ಲ ಮನೆಯಲ್ಲಿ, ಅದು ಸಾಲದು. ನಾವು ಅಂದ್ಕೊಳ್ತೀವಿ ಆ್ಯಕ್ಚುಲಿ ಬಾಡಿ ಸ್ಟ್ರೈನ್ ಆಗೋಗುತ್ತೆ, ಬೆಳಗ್ಗಿಂದ ಸಂಜೆವರೆಗೂ ಅದೇ ಕೆಲಸಗಳನ್ನ ಮಾಡಿ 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 ತುಂಬ ಸ್ಟ್ರೈನ್ ಆದಂಗೆ ಆಗ್ತಿರತ್ತೆ. ಬಟ್ ನಿಜ ಹೇಳಬೇಕು ಅಂದರೆ ಡಿಯರ್ ಫ್ರೆಂಡ್ಸ್, ಅದಿಷ್ಟು ಕೆಲಸ ಸಾಲದು. ನಮ್ಮ ಬಾಡಿನ ಕರೆಕ್ಟಾಗಿ ಮೆಟಬಾಲಿಸಮ್ ಚೆನ್ನಾಗಿ ಮಾಡಿಸ್ಬೇಕು. ನೀವು ಎರಡೇ ಚಪಾತಿ ತಿನ್ನಿ, ಅರ್ಧ ಮುದ್ದೆನೇ ತಿನ್ನಿ, ಒಂದು ಹಿಡಿ ಅನ್ನನೇ ತಿನ್ನಿ, ಅದನ್ನು ಅರಗಿಸ್ಬೇಕು ಅಂದರೆ ಒಂದು ಅರ್ಧ ಅವರು ವಾಕಿಂಗ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟು. ನಿಮ್ಗಿನ್ನ ಫಿಟ್ನೆಸ್ ಕಾನ್ಷಿಯಸ್ ಇದೆ ಅಂದರೆ ಆ್ಯಕ್ಚುಲಿ ನಾವು ಎಕ್ಸಸೈಸಸ್ ಮಾಡಬೇಕು. ಅಟ್ಲೀಸ್ಟ್ ವೀಕ್ಲಿ 3 ಡೇಸನ್ನು ಎಕ್ಸಸೈಸ್ ಮಾಡ್ಕೋಬೇಕಾಗುತ್ತೆ. ಒಳ್ಳೆ ಡಯಟ್ ಜೊತೆ ಇದ್ದಿದ್ರೆ ತುಂಬ ಒಳ್ಳೆಯದು ಆಯಿತಾ. ಆದಷ್ಟು ಟ್ರೈ ಮಾಡಿ, ಸ್ಟಾರ್ಟ್ ಒಂದು 10 ಮಿನಿಟ್ಸಿಂದನೇ ಸ್ಟಾರ್ಟ್ ಮಾಡಿ. ನಾನು ಡೈಲಿ 10 ಮಿನಿಟ್ಸ್ ಮಾಡೇ ಮಾಡ್ತೀನಿ. 10 ಮಿನಿಟ್ಸ್ ನಿಮ್ಮ ಲೈಫಲ್ಲಿ ನಿಮ್ಮ ಬಾಡಿಗೆ ನೀವು ಕೊಡೋಕ್ಕಾಗಲ್ಲ ಅಂದರೆ ಅದೆಂಥ ಲೈಫು ನೀವೇ ಯೋಚನೆ ಮಾಡ್ಕೊಳ್ಳಿ ಆಯಿತಾ. ಯಾರಿಗೆ ಕೆಲಸ ಇರಲ್ಲ, ಯಾರಿಗೆ ಜಂಜಾಟ ಇರಲ್ಲ, ಯಾರು ಬ್ಯುಸಿ ಇರಲ್ಲ, ಎಲ್ಲರೂ ಬ್ಯುಸಿ ಇರ್ತೀವಿ. ಬಟ್ ನಮ್ಮ ಬಾಡಿ ನಮ್ಗೆ ಅಷ್ಟೊಂದು ಎಲ್ಲ ಮಾಡೋಕ್ಕೆ ಸಹಕಾರ ಮಾಡ್ತಿದೆ ಅಂದರೆ ನಾವು ನಮ್ಮ ಬಾಡಿನ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಆಲ್ರೆಡಿ ಹೇಳ್ದಂಗೆ ನಾನು ಯೂಶಲಿ ಪೀರಿಯಡ್ಸ್ ಟೈಮಲ್ಲಿ ಬಿಟ್ಟು ನಾನು ಎಲ್ಲ 27 ಡೇಸ್ ಮಂತ್ಲಿಯಲ್ಲೂ ಹೋಗ್ತೀನಿ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಕ್ರಾಂಪ್ಸ್ ಇರುತ್ತೆ, ನನ್ನ ಕೈಲಿ ಆಗಲ್ಲ, ಆ್ಯಕ್ಚುಲಿ ಲಿಟ್ರಲಿ ಆಗಲ್ಲ ನನ್ನ ಕೈಯಲ್ಲಿ. ಆ ಟೈಮಲ್ಲಿ ನನ್ನ ಮನೆ ಕೆಲಸ ಮಾಡ್ಕೊಂಡು ಕಾಲೇಜ್ಗೆ ಹೋಗೋದೇ ದೊಡ್ಡ ಟಾಸ್ಕ್ ಆಗಿರುತ್ತೆ. ಆ 3 ಡೇಸ್ ಬಿಟ್ಟು ಬೇರೆ ದಿನದಲ್ಲೆಲ್ಲ ಡೆಫಿನೆಟ್ಲಿ ನನಗೆ ಖುಷಿ ಖುಷಿ ಖುಷಿಯಿಂದ ನಾನು ಹೋಗ್ತೀನಿ. ಆ್ಯಕ್ಚುಲಿ ಬೆಳಗ್ಗೆನೂ ಅಷ್ಟೇ, ಯಾವಾಗ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಯಾವಾಗಲೂ ಅಷ್ಟೇ ಒಂದು ರಂಗೋಲಿ ಹಾಕೋಕ್ಕೆ ಮೊದಲು ಹೋಗ್ತೀನಿ, ಇಲ್ಲಾಂದರೆ ರಂಗೋಲಿ ಹಾಕಾದ್ಮೇಲೆ ಹೋಗ್ತೀನಿ. ಇಲ್ಲ ಅದ್ರ ಬ್ರೇಕ್ಫಾಸ್ಟ್ ಮೇಲೆ ಡಿಪೆಂಡು, ಹೇಗೆ ನಾನು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅದಕ್ಕೆ ಅಂತ. ಸೊ ಫಿಸಿಕಲಿ ಫಿಟ್ ಆಗಿರುವಂಥದ್ದು ತುಂಬಾ ಇಂಪಾರ್ಟೆಂಟು. ಆ ವೀಕ್ನೆಸ್ ಇದೆ ನಿಮಗೆ ಅಂದರೆ ಪ್ಲೀಸ್ ಫಿಟ್ ಮಾಡ್ಕೊಳ್ಳಿ, ಒಳ್ಳೆ ಫುಡ್ನ ತಿನ್ನಿ. ನೆಕ್ಸ್ಟು ಮೆಂಟಲ್ ವೀಕ್ನೆಸ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮೆಂಟಲಿ ವೀಕ್ ಅಂತ ಅಂದ್ಕೊಳ್ತೀವಿ ನಾವು ಆ್ಯಕ್ಚುಲಿ ಆಯಿತಾ.
ಅದನ್ನು ಸ್ಟ್ರಾಂಗ್ ಆಗಬೇಕು ಅಂದರೆ ನಮ್ಮನ್ನು ನಾವು ಕಾನ್ಫಿಡೆನ್ಸ್ ತಂದ್ಕೋಬೇಕು. ನಮಗೆ ನಾವೇ ಹೇಳ್ಕೋಬೇಕು, ಇಲ್ಲ ನಾನು ಏನೇ ಸಿಚುವೇಶನ್ಸ್ ಬಂದರೂ ಫೇಸ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ. ಅದ್ರ ಬಗ್ಗೆ ಮಾತಾಡೋಣ. ನೆಕ್ಸ್ಟ್ ಬಂದು ಎಕನಾಮಿಕ್ ವೀಕ್ನೆಸಸ್. ಅಂದರೆ ನಾವು ಫೈನಾನ್ಷಿಯಲಿ ವೀಕ್ ಇದ್ದೀವಿ ಅಂದರೆ ಹೇಗೆ ಅದನ್ನು ಸಂಪಾದನೆ ಮಾಡ್ಕೋಬೋದು, ನಮ್ಮ ಸಂಪಾದನೆನ ಹೇಗೆ ಜಾಸ್ತಿ ಮಾಡ್ಕೊಳ್ಬೋದು, ಸಂಪಾದನೆ ಮಾಡ್ಕೊಳಕ್ಕೆ ಆಗ್ತಿಲ್ಲ ಅಂದರೆ ಹೇಗಿರೋ ದುಡ್ಡನ್ನೇ ಸೇವ್ ಮಾಡ್ಕೋಬೋದು, ಖರ್ಚುಗಳನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋವಂಥದ್ದು, ಹೇಗೆ ಎಲ್ಲ ವೇಸ್ಟೇಜ್ನ ಕಡಿಮೆ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಎಲ್ಲ ಯೋಚನೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಮ್ಮ ಯೂಶುವಲ್ ವೀಕ್ನೆಸ್, ನಾನು ವಿಮೆನ್ ಓರಿಯೆಂಟೆಡ್ weaknessಗಳನ್ನ ಹೇಳ್ತೀನಿ, ಬಟ್ ಇದು ಕೆಲವೆಲ್ಲ ಜೆಂಟ್ಸ್ಗೂ ಅಪ್ಲೈ ಆಗುತ್ತೆ, ಇಲ್ಲ ಅಂತಲ್ಲ. ಯೂಶಲಿ ನಮಗೇನು ವೀಕ್ನೆಸ್ ಇರುತ್ತೆ, ಎಲ್ಲದಕ್ಕೂ ಫಸ್ಟ್ ಕಣ್ಣೀರು ಬಂದ್ಬಿಡುತ್ತೆ, ಆಯಿತಾ? ಕಣ್ಣೀರನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಒಂದು ಆರ್ಟ್. ಎಲ್ಲದಕ್ಕೂ ಕಣ್ಣೀರು ಹಾಕೋದು ಅದೊಂಥರ ವೀಕ್, ಎಲ್ಲದಕ್ಕೂ ವೀಕ್ನೆಸ್. ಅಳೋದು ವೀಕ್ನೆಸ್ ಅಂತ ನಾನು ಹೇಳ್ತಾನೆ ಇಲ್ಲ. ಸೊ ಅದೊಂದು ಫೈನ್ ಡಿಮಾರ್ಕೇಶನ್ ಇದೆ, ಅದನ್ನು ಅರ್ಥ ಮಾಡ್ಕೋಬೇಕು. ಅಳೋದು ವೀಕ್ನೆಸ್ ಅಲ್ಲ, ಎಲ್ಲದಕ್ಕೂ ಅಳೋದು ವೀಕ್ನೆಸ್ಸು. ಸೊ ಅದನ್ನು ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದು, ಗ್ರ್ಯಾಜುಲಿ ನಾವೇ ಹೇಳ್ಕೋಬೇಕು, ಯಾವುದಕ್ಕೆ ಅಳಬೇಕು, ಯಾರ ಮುಂದೆ ಅಳಬೇಕು, ಎಷ್ಟು ಅಳಬೇಕು, ಎಲ್ಲಿ ಸ್ಟಾಪ್ ಮಾಡೋಕ್ಕೆ ಬರಬೇಕು, ಎಲ್ಲಿ ಸ್ಟಾರ್ಟ್ ಮಾಡ್ಬೇಕು ಬರಬೇಕು, ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಆ್ಯಕ್ಚುಲಿ ನೀರು ಕುಡಿಯೋದ್ರಿಂದ, ಆಮೇಲೆ ನಮ್ಮ ಮೈಂಡನ್ನ ಡೈವರ್ಟ್ ಮಾಡ್ಕೊಳ್ಳೋದ್ರಿಂದ, ಒಂದೇ ವಸ್ತುನ ತುಂಬ ಅದನ್ನೇ ನೋಡ್ತಾ ಇರೋದ್ರಿಂದ ಅಳುನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗುತ್ತೆ. ಮತ್ತು ಮೈಂಡು ಬೇರೆ ಕಡೆ ತಿರುಗಿಸ್ಬಿಡ್ಬೇಕು. ಈಗೇನೋ ಒಂದು ತುಂಬ ಅಳುವಂಥ ಸಿಚುವೇಶನ್ಸ್, ಯಾರೋ ಹರ್ಟ್ ಮಾಡಿದ್ರು, ಅಳುವಂಥ ಸಿಚುವೇಶನ್ಸ್ ಬಂದರು ಅಂದರೆ ಆ ಟೈಮಲ್ಲಿ ಇದು ನಾರ್ಮಲ್ಲು, ಇದು ಎಲ್ಲರೂ ಹೀಗೆ ಬಿಹೇವ್ ಮಾಡ್ಕೊಳ್ಳೋದು ಅಂತ ನಮ್ಮ ಮೈಂಡ್ ಸೆಟ್ಟು. ಯಾವಾಗಲೂ ಹೇಳೋ ಹಂಗೆ ಸಿಚುವೇಶನ್ಸ್ನ ನಾವು ಕಂಟ್ರೋಲ್ ಮಾಡ್ಬೋದಾ ನೋಡಿ. ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂದರೆ ನಮ್ಮ ಯೋಚನೆಗಳನ್ನ ಚೇಂಜ್ ಮಾಡ್ಕೊಳ್ಳಿ, ನಮ್ಮ ಪರ್ಸ್ಪೆಕ್ಟಿವ್ ಆ ಸಿಚುವೇಶನ್ ಬಗ್ಗೆ ಚೇಂಜ್ ಮಾಡ್ಕೋಬೇಕಾಗತ್ತೆ. ಸೊ ಆ ರೀತಿ ನಾವು ಅಳುವನ್ನ ಕಂಟ್ರೋಲ್ ಮಾಡ್ಕೋಬೋದು. ಅಳುವುದು ಆ್ಯಕ್ಚುಲಿ ಎಲ್ಲದಕ್ಕೂ ಅಳೋದು ಒಂಥರ ವೀಕ್ನೆಸ್ ಅಂತಲೇ ಹೇಳ್ಬೋದು. ಪ್ಲೀಸ್ ಅದನ್ನು ಕರೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಪ್ಲೀಸ್ ಆಯಿತಾ, ನನ್ನ ಇವತ್ತಿನ ರಂಗೋಲಿ ಹೇಗಿದೆ ಅಂತ ಹಾಕಿ ಕಮೆಂಟ್ ಹಾಕಿ ಆಯಿತಾ. ನಾನು ತುಂಬ ಪ್ರೀತಿಯಿಂದ ಹಾಕಿರೋ ರಂಗೋಲಿ, ಯಾಕೆಂದರೆ ತುಂಬ ದಿನ ಆಯಿತು ದೊಡ್ಡ ರಂಗೋಲಿ ಹಾಕಿ. ಒಬ್ಬರು ಪಾಪ ತುಂಬ ಕನ್ಸರ್ನಿಂದ ಹೇಳಿದ್ರು ಕೈಗೆ ಪಸ್ಸಾಗಿರ್ಬೋದು ತೋರಿಸ್ಕೊಳ್ಳಿ ಅಂತ. ಆ ಥರ ಎಲ್ಲ ಏನೂ ಆಗಿಲ್ಲ. Thank you so much ನಿಮ್ಮ ಕನ್ಸರ್ನ್ಗೆ. ಆ್ಯಕ್ಚುಲಿ ಈಗೆಲ್ಲ ಹೀಲ್ ಆಗೋಗಿದೆ, ಆಲ್ರೆಡಿ ನೋಡ್ತಾ ಇರ್ಬೋದು ನಾನು ರಂಗೋಲಿ ಹಾಕ್ತಾ ಇದ್ದೀನಿ, ಕೈ ಕಂಪ್ಲೀಟಾಗಿ ಹೀಲ್ ಆಗಿದೆ ಅಂತಲೇ ಹೇಳ್ಬೋದು. ಸುಮಾರು ಜನ ನನಗೆ ಕೈಗೆ ಒಂದೊಂದನ ಗಾಜು ಬಳೆ ಹಾಕ್ಕೊಳ್ಳಿ ಅಂತ ಹೇಳಿದ್ರಿ. ನನಗೆ ಆ್ಯಕ್ಚುಲಿ ಏನು ಗೊತ್ತಾ, ಚಿಕ್ಕ ವಯಸ್ಸಿಂದ ಒಂದು ಬಳೆ ಹಾಕಿ ಅಭ್ಯಾಸ ಇಲ್ಲ, ಅದೇನೋ ಗೊತ್ತಿಲ್ಲ. ಬೇರೆ ಎಲ್ಲ ಟ್ರೆಡಿಷನ್ನ ಫಾಲೋ ಮಾಡ್ತೀನಿ, ಬೊಟ್ಟಿಡ್ತೀನಿ, ಅದೆಲ್ಲ ಹಾಕ್ತೀನಿ. ಬಟ್ ಇನ್ಮೇಲೆ ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನೋ ಯಾವಾಗಲೂ ಅಷ್ಟೇ, ನನ್ನ ಕೆಮಿಸ್ಟ್ರಿ ಇದ್ರಲ್ಲ, ಅದ್ರ ಕಾಲೇಜಲ್ಲೂ ಹೇಳೋರು ಒಬ್ಬರು ಲೆಕ್ಚರರು, ಪ್ಲೀಸ್ ಎಲ್ಲ ಬಳೆ ಎಲ್ಲ ತೆಗ್ದಿಟ್ಬಿಡಿ, ಗ್ಲೌಸ್ ಹಾಕೋತಿದ್ವಿ ಕೈಗೆ. ಅದೇ ಅಭ್ಯಾಸ ಹೋಗಿದೆ ನನಗೆ. ಅಷ್ಟು ಒಂದು 23 ವರ್ಷ ನಾನು ಬಳೆ ಇಲ್ದಂಗೆ ಇದ್ಬಿಟ್ಟಿದ್ದೀನಿ. ನಾನು ಬರಿಬೇಕಾದ್ರೂ ಅಷ್ಟೇ ತುಂಬ ಬರಿತೀನಿ ನಾನು. ಓದಬೇಕು ಕಲಿಬೇಕು ಅಂದರೆ ಬರ್ದೇನೆ ಪ್ರಾಕ್ಟೀಸ್ ಮಾಡೋದು, ಅದೇನೋ ಒಂಥರ ಚುಚ್ದಂಗೆ ಆಗ್ತಿರುತ್ತೆ. ಅದೇ ಆ ಥರ ಅಭ್ಯಾಸ ಆಗೋಗಿದೆ. ಎಲ್ಲರೂ ಹೇಳ್ತಾರೆ, ಬಟ್ ನಮ್ಮ ಮನೇಲೂ ಅಭ್ಯಾಸ ಆಗೋಗಿದೆ, ಇವಳು ಎಷ್ಟು ಹೇಳಿದ್ರು ಕೇಳಲ್ಲ ಅಂತ. ಬಟ್ ಹೊರಗಡೆ ಹೋಗ್ಬೇಕಾದ್ರೆ ಬೋಳ್ ಕೈಯಲ್ಲಿ ಹೋಗೋಕ್ಕೆ ಇಷ್ಟ ಆಗಲ್ಲ ನನಗೆ, ಅಲ್ಲಿ ಹಾಕ್ತೀನಿ. ಕಾಲೇಜಲ್ಲಿ ಏನು ನನಗೆ ಬುಕ್ಕಲ್ಲಿ ಬರೆಯಲ್ವಲ್ಲ, ನಾನು ಬೋರ್ಡ್ ಮೇಲೆ ಬರೆಯೋದಲ್ವ, ಅಲ್ಲೇನು ಆ ಥರ ಡಿಸ್ಟರ್ಬೆನ್ಸ್ ಅಂತ ಅನಿಸಲ್ಲ. ನೋಡ್ತೀನಿ, ನಿಮ್ಮ ಕಮೆಂಟ್ ಕನ್ಸಿಡರ್ ಮಾಡ್ತೀನಿ. ಆಮೇಲೆ ಸುಮಾರು ಜನ ಕಮೆಂಟ್ ಮಾಡ್ತಿದ್ದೀರಾ, ಏನೇನೋ ಕ್ವಶನ್ಸ್ ಕೇಳ್ತಾ ಇದ್ದೀರಾ, ಬಟ್ ನನಗೆ ರೆಸ್ಪಾಂಡ್ ಮಾಡೋಕ್ಕಾಗ್ತಿಲ್ಲ. ಓದ್ತಾ ಇದ್ದೀನಿ, ರೆಸ್ಪಾಂಡ್ ಮಾಡೋಕ್ಕಾಗ್ತಿಲ್ಲ. ಏನಕ್ಕೆ ಅಂದರೆ ಎಷ್ಟೊಂದು ಪೇಪರ್ಸ್ ವ್ಯಾಲ್ಯೂಯೇಷನ್ಗೆ ಬರ್ತಾಯಿದೆ. ಈಗ 12thದು ಎಲ್ಲನೂ ಪ್ರೀ ಬೋರ್ಡು ಸ್ಟಾರ್ಟ್ ಆಗ್ತಿದೆ, ಎಲ್ಲ ಬೋರ್ಡ್ ಎಕ್ಸಾಮ್ಸ್ದು ಪ್ರಿಪ್ರೇಟ್ರಿ ನಡೀತಾ ಇದೆ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಈಗ ರೆಕಾರ್ಡ್ಸ್ ಎಲ್ಲ ಮಾಡಬೇಕು, ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಪ್ರಿಪೇರ್ ಆಗಬೇಕು. ತುಂಬಾ ಆ್ಯಕ್ಚುಲಿ ಹೆಕ್ಟಿಕ್ ವರ್ಕ್ ಅಂತಲೇ ಹೇಳ್ಬೋದು. ಅದಕ್ಕೇ ನಾನು ಅಷ್ಟೊಂದು ರೆಸ್ಪಾಂಡ್ ಮಾಡೋಕ್ಕಾಗ್ತಿಲ್ಲ, ಬಟ್ ಡೆಫಿನೆಟ್ಲಿ ನೋಡ್ತಾ ಇದ್ದೀನಿ. ನನಗೊಂದು ಒಂದು ತಿಂಗಳಷ್ಟು ಟೈಮ್ ಕೊಡಿ, ಮೆಜಾರಿಟಿ ಆಫ್ ಕೆಲಸ ಈ ಜನ್ವರಿಲಿ ಮುಗ್ದೋಗುತ್ತೆ ನಂದು, ಆಯಿತಾ. ನಾನು ಏನೋ ಗೋಲ್ ಅಂದ್ಕೊಂಡಿದ್ದೀನಿ ಕೂಡ, ಈ ಜನ್ವರಿಲಿ ಅಷ್ಟೊತ್ತಿಗೆ ಅದೊಂದು ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ ನನಗೆ. ಸೊ ಅದಕ್ಕೆಲ್ಲ ನಾನು ಓದ್ಕೊಳ್ಳೋದು, ಸೊ ಇದೆಲ್ಲ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಅಂತಲೇ ಹೇಳ್ಬೋದು. ನನ್ನ ಕಳಕಳಿ ಮನವಿ ಅಷ್ಟೇ, ಇದೊಂದು ತಿಂಗಳು ಸುಮ್ಮನೆ ವ್ಲಾಗ್ಸ್ ಯೂಸ್ಫುಲ್ ಕಂಟೆಂಟೇ ಕೊಡ್ತೀನಿ, ಅದರಲ್ಲಂತೂ ಏನೂ ಕಾಂಪ್ರಮೈಸೇ ಇಲ್ಲ. ಬಟ್ ಏನಾದ್ರು ರೆಸ್ಪಾಂಡ್ ಮಾಡ್ತಿಲ್ಲ ಅಂದರೆ ಡೆಫಿನೆಟ್ಲಿ ನಾವು ಓದೋದಂತೂ ಓದ್ತೀನಿ, ರಿಪ್ಲೈ ಮಾಡ್ತಿಲ್ಲ ಅಂದರೆ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ನನ್ನ ಪರಿಸ್ಥಿತಿ ಪ್ಲೀಸ್ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಸೆಕೆಂಡ್ ಏನು ಅಂದರೆ ಶಾರ್ಟ್ ಟೆಂಪರ್ಡ್. ಈ ವೀಕ್ನೆಸ್ ಅಂತೂ ಅವ್ರು ಸಫರ್ ಆಗೋದಲ್ಲದೆ ಮನೆಯವರೆಲ್ಲ ಸಫರ್ ಮಾಡೋಂಗಾಗುತ್ತೆ. ಸೊ ಶಾರ್ಟ್ ಟೆಂಪರ್ಡ್ನ ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಳೋಂಥದ್ದು, ಮೆಡಿಟೇಷನ್ ತುಂಬ ಇಂಪಾರ್ಟೆಂಟು. ಶಾರ್ಟ್ ಟೆಂಪರಿಂದ ಏನಾಗುತ್ತೆ, ತುಂಬ ತುಂಬ ಕೋಪ ಬರ್ತಾ ಇರುತ್ತೆ, ಎಲ್ಲದಕ್ಕೂ ಕೋಪ ಮಾಡ್ಕೊಳ್ಳೋವಂಥದ್ದು, ಸಿಟ್ಟು ಮಾಡ್ಕೊಳ್ಳೋವಂಥದ್ದು. ಶಾರ್ಟ್ ಟೆಂಪರ್ ಕಡಿಮೆ ಮಾಡ್ಕೋಬೇಕು ಅಂದರೆ ಫಸ್ಟು ನಮಗೆ ಮೈಂಡನ್ನ ಕಂಟ್ರೋಲ್ ಮಾಡೋಕ್ಕೆ ಬರಬೇಕು. ಎಲ್ಲದಕ್ಕೂ ಈಗ 10% ರಿಯಾಕ್ಟ್ ಮಾಡೋ ಜಾಗದಲ್ಲಿ 50% ನಾವು ರಿಯಾಕ್ಟ್ ಮಾಡಿದ್ದೀವಿ ಅಂದರೆ ಅದು ಆಪೋಸಿಟ್ ಪರ್ಸನ್ಗೆ ಫ್ಯಾಮಿಲಿಯಲ್ಲಿ ಒಂಥರ ನಿಮ್ಮ ರಿಯಾಕ್ಷನ್ಸ್ ಒಂಥರ ತಾತ್ಸಾರ ಆಗೋಗುತ್ತೆ. ಇವಳು ಇರೋದೇ ಹಿಂಗೆ, ಇವಳು ರಿಯಾಕ್ಷನ್ಸ್ಗೆ ಏನಕ್ಕೆ ಬೆಲೆ ಕೊಡಬೇಕು ಅನ್ನೋ ಲೆವೆಲ್ಗೆ ಆಗೋಗ್ತೀವಿ. ಸೊ ಶಾರ್ಟ್ ಟೆಂಪರ್ಡ್ ಆಗಬೇಡಿ. ಒಂದು ನಿಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ, ನಿಮ್ಮ BP ಹೆಚ್ಚು ಕಡಿಮೆ ಆಗುವಂಥದ್ದು, ಆಮೇಲೆ ಒಂಥರ ಮೂಡ್ ಸ್ವಿಂಗ್ಸ್ ಆಗುವಂಥದ್ದು, ಈ ಥರದ್ದೆಲ್ಲ ಆಗ್ತಾ ಇರತ್ತೆ. ಅದನ್ನು ಹೋಗ್ಲಾಡಿಸ್ಕೋಬೇಕು ಅಂದರೆ ಮೆಡಿಟೇಷನ್ನ ಮಾಡಿ ನಿಧಾನಕ್ಕೆ ಗ್ರ್ಯಾಜುಲಿ ನಾನು ಹೆಂಗೆ ರಿಯಾಕ್ಟ್ ಮಾಡ್ಕೋಬೇಕು, ಹೆಂಗೆ ಮಾತಾಡಬೇಕು, ಎಷ್ಟು ಕಂಪೋಸ್ಡಾಗಿರಬೇಕು, ನೀವೇ ಅನಲೈಸ್ ಮಾಡಿಕೊಂಡು, ಸಾಧ್ಯ ಅಸಾಧ್ಯ ಅಂತ ಯಾವುದೂ ಇಲ್ಲ. ಬಟ್ ನಾಳೆನೇ ಎಲ್ಲ ಚೇಂಜ್ ಆಗ್ತೀವಿ ಅಂತ ಇಲ್ಲ, ನಾಳೆಯಿಂದ ಸ್ಟಾರ್ಟ್ ಮಾಡ್ಬೋದು. ಝೀರೋ ಫುಲ್ಲು ನಾನು ತುಂಬ ಶಾರ್ಟ್ ಟೆಂಪರ್ಡು ಅಂದರೆ 0 ಇಂದ 1 ಲೆವೆಲ್ಗೆ 1% ಅಷ್ಟು ಪೇಷನ್ಸ್ನ ತಂದ್ಕೊಳ್ಳಿ. ಈಗ ನಿಮ್ಗೆ ಏನಾದರೂ ಕೋಪ ಬಂದಿರೋಂಥ ಸಿಚುವೇಶನ್ಸ್ ಬಂದರೆ ಒಂದು 5 ಸೆಕೆಂಡ್ 10 ಸೆಕೆಂಡ್ ನಿಮ್ಮನ್ನು ನೀವು ಸ್ಟಾಪ್ ಮಾಡ್ಕೊಳ್ಳಿ, ಆಯಿತಾ. ಗ್ರ್ಯಾಜುಲಿ ಅದಕ್ಕೆ ನೆಕ್ಸ್ಟು 15 ಸೆಕೆಂಡ್ ಸ್ಟಾಪ್ ಮಾಡ್ಕೊಳ್ಳಿ, ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ಈಗ ಏನೋ ಮಕ್ಕಳು ಚೆಲ್ಲಿದ್ರು, ನಾನು ಆ್ಯಕ್ಚುಲಿ ನಮ್ಗೆ ಅನಿಸುತ್ತೆ ನಾವು ಸಾಕಾಗಿ ಬಂದಿರ್ತೀವ, ಮನೆಗೆ ಬಂದಿದ ತಕ್ಷಣ ಏನಾದರೂ ಮನೆ ಹರಡಿರ್ತಾರೆ, ಕ್ಲೀನ್ ಮಾಡಿದರೂ ಕೂಡ ಜಾಗನ ತುಂಬ ಹರಡ್ಬಿಟ್ಟಿದ್ದಾರೆ, ಗಲೀಜು ಮಾಡಿದ್ದಾರೆ ಅಂದರೆ ನಮಗೆ ಪಟ ಪಟ ಬೈಬೇಕು ಅಂತ ಅನಿಸುತ್ತೆ. ನಾನು ಒಂದು ಸೆಕೆಂಡ್ ಪಾಸ್ ತೊಗೋತೀನಿ. ಯಾಕೆಂದರೆ ಅವ್ರ ಮಕ್ಕಳು, ನಾನು ಏನು ದುಡಿತೀನಿ, ನಾನು ಏನು ಹೊರಗಡೆ ಹೋಗಿ ನನಗೆ ಪ್ರೆಷರ್ ಇದೆ, ಏನು ಕೆಲಸ ಮಾಡ್ಕೊಂಬಂದಿದ್ದೀನಿ, ಅವ್ರಿಗೇನು ಗೊತ್ತಿಲ್ಲ ಅವ್ರಿಗೆ, ಆಯಿತಾ? ಅವ್ರ ಏಜ್ ಏನು, ಅವ್ರಿಗೆ ಅದ್ರ ಏಜ್ ಪ್ರಕಾರ ಅವ್ರು ರಿಯಾಕ್ಟ್ ಮಾಡ್ತಿದ್ದಾರೆ. ನಾನು ನನ್ನ ಪ್ರೆಷರೆಲ್ಲ ತೊಗೊಂಡೋಗಿ ಅವ್ರ ಮೇಲೆ ಹಾಕ್ಬಿಟ್ಟು ಅವ್ರಿಗೆ ಬೈಯೋದು, ಆಮೇಲೆ ನಾನೇ ಗಿಲ್ಟ್ ಫೀಲ್ ಮಾಡ್ತೀವಿ ಆ್ಯಕ್ಚುಲಿ. ನಮ್ಮ ಮಕ್ಕಳಿಗೆಲ್ಲ ಬೈದ್ಬಿಟ್ಟು, ಮನೆಯವ್ರಿಗೆಲ್ಲ ಬೈದ್ಬಿಟ್ಟು ಆಮೇಲೆ ನಮಗೆ ಗಿಲ್ಟ್ ಫೀಲ್ ಆಗುತ್ತೆ, ನಾವು ಏನಕ್ಕೆ ಈ ಥರ ರಿಯಾಕ್ಟ್ ಮಾಡ್ತಿದ್ದೀವಿ, ಏನಕ್ಕೆ ಇಷ್ಟು ಮನೆ ವಾತಾವರಣ ಎಲ್ಲ ಹಾಳು ಮಾಡ್ತಿದ್ವಿ ಅಂತ ಅನಿಸುತ್ತೆ. ಬಟ್ ಸಿಚುವೇಶನ್ ಕೈ ಮೀರಿ ಹೋಗಿರುತ್ತೆ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ, ಈಗ ಇನ್ಮೇಲಿಂದ ಇದೊಂಥರ ಚಾಲೆಂಜ್ ಥರನೇ ತೊಗೊಳ್ಳಿ. ಇವತ್ತೇನು ವೀಕ್ನೆಸಸ್ ಹೇಳ್ತಾ ಇದ್ದೀನಿ, ಇದೊಂಥರ ಚಾಲೆಂಜ್ ಥರನೇ ತೊಗೊಳ್ಳಿ. ನಿಮಗೆ ಶಾರ್ಟ್ ಟೆಂಪರ್ಡು, ಕೋಪ ಬರುತ್ತೆ ಅಂದರೆ ಇವತ್ತಿಂದ ಒಂದು 10 ಸೆಕೆಂಡ್ ರಿಯಾಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಆ ಸಿಚುವೇಶನ್ಸಲ್ಲಿ ಸುಮ್ಮನೆ ಸುಮ್ಮನೆ ನಿಂತಿರಿ, ಇಲ್ಲ ಅದು ನೀರು ಕುಡಿತಾ ಇರಿ, ಅಲ್ಲಿಂದ ಹೊರಟೋಗಿ. ಅದೇ ಥರ 15 ಸೆಕೆಂಡ್ಸ್, 20 ಸೆಕೆಂಡ್ಸ್ ಅದಕ್ಕೆ ಆಮೇಲೆ ನಿಧಾನಕ್ಕೆ ರಿಯಾಕ್ಟ್ ಮಾಡಿ. ಏನೂ ರಿಯಾಕ್ಟ್ ಮಾಡಲೇಬೇಡಿ ಅಂತೀನಿಲ್ಲ, ಒಳ್ಳೆ ರೀತಿಯಲ್ಲಿ ರಿಯಾಕ್ಟ್ ಮಾಡಿ ಅಂತ ಹೇಳ್ತಾ ಇರೋಂಥದ್ದು. ನೆಕ್ಸ್ಟು ಥರ್ಡ್ ವೀಕ್ನೆಸ್ ಅಂದರೆ ಎಲ್ಲರೂ ಬ್ಲೈಂಡಾಗಿ ನಂಬೋದು. ಅದು ಈಗಿನ ಕಾಲದಲ್ಲಿ ಹೇಗೆ ಅಂದರೆ ನಮ್ಮ ಪಾಪಗಳಿಗೆ ಮಾತ್ರನೇ ನಾವು ಅನುಭವಿಸಲ್ಲ, ಆಯಿತಾ? ನಮ್ಮ ಅತಿಯಾದ ಒಳ್ಳೆತನದಿಂದನೂ ನಾವು ಅನುಭವಿಸ್ತೀವಿ. ಇದಂತೂ ನೆನ್ಪಿಟ್ಕೊಳ್ಳಿ. ತುಂಬ ಒಳ್ಳೆತನ ಎಲ್ರಿಗೂ ನಂಬಿಡೋದು. ಅವ್ರೇನು ಹೇಳಿದ್ರ, ಅವ್ರು ಮೋಸಗಾರರು, ನಮ್ಮನ್ನು ನಂಬಿ ಅಂತ ಹೇಳಿದ್ರ, ಅದು ನಮ್ಮ ಮೂರ್ಖತನ ಅಲ್ವಾ? ಒಂದು ಸತಿ ನಾವು ಮೋಸ ಹೋಗಿರ್ತೀವಿ ಅಂದರೆ ಇನ್ನೊಂದು ಸತಿ ಆ ಮನುಷ್ಯನ ಏನಕ್ಕೆ ನಂಬೋದು? ನಾವೇ ಮೋಸ ಹೋಗಿರೋದಲ್ಲ, ಬೇರೆಯವ್ರು ಯಾರೋ ಮೋಸ ಹೋಗಿರ್ತಾರೆ ಅಂತ ಮನುಷ್ಯನ ಮತ್ತೆ ಏನಕ್ಕೆ ನಂಬ್ತೀರಾ? ಅವರಿಂದ ನಾವು ಬೇರೆಯವರಿಂದ ನಾವು ಕಲಿಬೇಕಲ್ಲ ರಿಲೇಟ್ ಮಾಡಿಕೊಂಡು. ಸೊ ಯಾವಾಗ್ಲೂ ಅಷ್ಟೇ, ಅತಿಯಾಗಿ ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ, ಆಯಿತಾ? ಫೋರ್ತ್ ವೀಕ್ನೆಸ್ ಬಂದು ತುಂಬ ಮಾತಾಡೋದು ಅವಶ್ಯಕತೆಗಿಂತ. ನಾನು ಯಾವಾಗಲೂ ಹೇಳ್ತೀನಲ್ಲ, ನಮ್ಮ ನಾಲ್ಗೆ ಕಂಟ್ರೋಲಲ್ಲಿದ್ದರೆ ಜೀವನದಲ್ಲಿ ಏನೂ ಪ್ರಾಬ್ಲಮ್ ಬರಲ್ಲ. ಎರಡು ರೀತಿಯಲ್ಲಿ ನಾಲ್ಗೆನ ಕಂಟ್ರೋಲ್ ಮಾಡ್ಕೋಬೋದು. ಒಂದು ತಿನ್ನೋದ್ರಲ್ಲಿ, ತಿನ್ನೋದು ಕಡಿಮೆ ಮಾಡಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ. ಇನ್ನೊಂದು ಮಾತಾಡೋದ್ರಲ್ಲಿ. ಸೊ ಇವೆರಡರಲ್ಲೂ ಕೂಡ ನಾಲ್ಗೆ ರೋಲು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಡಿಮೆ ಮಾತಾಡೋದ್ರಿಂದ ಎಷ್ಟು ಬೇಕೋ ಅಷ್ಟು ಮಾತ್ರನೇ ರಿಸ್ಕ್ ಇರುತ್ತೆ ನಮಗೆ, ಆಯಿತಾ? ತುಂಬ ಅವಶ್ಯಕತೆಗಿಂತ ಜಾಸ್ತಿ ಮಾತಾಡಿದ್ದೀವಿ ಅಂದರೆ ಆ ಮೂಮೆಂಟಲ್ಲಿ ಏನಾಗುತ್ತೆ, ಅನ್ನೆಸೆಸರಿ ಪದಗಳು ಬಂದಿರುತ್ತೆ, ಅದರಿಂದ ಏನೋ ಮೀನಿಂಗ್ಗಳನ್ನ ತೊಗೋತಾರೆ, ಜಗಳಗಳು ಜಾಸ್ತಿ, ಮನಸ್ತಾಪ ಜಾಸ್ತಿ. ಸೊ ನೆಕ್ಸ್ಟ್ ವೀಕ್ನೆಸ್ ಬಂದು ಜಾಸ್ತಿ ಮಾತಾಡೋದನ್ನ ಕಡಿಮೆ ಮಾಡ್ಕೊಳ್ಳಿ. ಕೆಲವು ಸತಿ ಏನು ಅಂದರೆ ಕಡಿಮೆ ಮಾತಾಡ್ತಾರೆ. ಕಡಿಮೆ ಮಾತಾಡೋದು ಅಂದರೆ ಎಷ್ಟು ಮಾತಾಡಬೇಕೋ ಅಷ್ಟೂ ಮಾತಾಡಲ್ಲ. ಅದನ್ನು ಕಮ್ಯುನಿಕೇಷನ್ ಗ್ಯಾಪ್ ಅಂತ ಹೇಳ್ತೀವಿ. ಅಂದರೆ ಈಗ ಒಂದು ಹಸ್ಬೆಂಡ್ ವೈಫ್ ಮಧ್ಯೆನೇ ಒಂದು ಬೇಸಿಕ್ ಮಾತುಕತೆ ಇರಬೇಕಾಗತ್ತೆ, ಒಂದು ಇಂಟ್ರಾಕ್ಷನ್ ಇರಬೇಕಾಗತ್ತೆ. ಆ ಟೈಮಲ್ಲಿ ಎಷ್ಟು ಬೇಕೋ, ಯಾವ ಪರಿಸ್ಥಿತಿಲಿ ಮಾತಾಡಬೇಕೋ, ಸಿಚುವೇಶನ್ಸಲ್ಲಿ ಮಾತಾಡಬೇಕಾರೋ ಸಿಚುವೇಶನ್ಸಲ್ಲೂ ಮಾತಾಡಿಲ್ಲ ಅಂದರೆ ಅದೊಂಥರ ವೀಕ್ನೆಸ್ ಅಂತಲೇ ಹೇಳ್ಬೋದು. ಯೋಚನೆ ಮಾಡಿ, ಯಾರಾನ ಏನಾದ್ರು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ನೀನು ಮಾತಾಡೋ ಟೈಮಲ್ಲೂ ಮಾತಾಡುತ್ತಾ ಇಲ್ವಲ್ಲ ಮರೆಯ ಅಂತ ಕೇಳಿದ್ರೆ ಯೋಚನೆ ಮಾಡಿ, ಹೌದಲ್ವಾ, ನಾನು ಎಷ್ಟು ಸೈಲೆಂಟ್ ಆಗಿದ್ದೀನಿ ಅನ್ನೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂಥರ ಸೇಫೇನೆ, ಕಡಿಮೆ ಮಾತಾಡೋದು ಸೇಫೇನೆ. ಬಟ್ 100ರಲ್ಲಿ ಒಂದು ಎರಡು ಸಿಚುವೇಶನ್ಸ್ ಹೆಂಗಿರುತ್ತೆ ಅಂದರೆ ನೀವು ಮಾತಾಡಬೇಕಾಗತ್ತೆ. ಆ ಸಿಚುವೇಶನ್ಸ್ ಮಾತ್ರ ನೋಡಿಕೊಂಡು ಕಾಮಾಗಿ ನಿಮ್ಮ ಫೀಲಿಂಗ್ಸ್ನ, ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸೋದು ಇಂಪಾರ್ಟೆಂಟ್ ಆಗುತ್ತೆ, ಆಯಿತಾ? ನೆಕ್ಸ್ಟ್ ಬಂದು ತುಂಬ ಆರ್ಗ್ಯೂ ಮಾಡೋದು.
ಅದರಲ್ಲಿ ಸತ್ಯ ಇರುತ್ತೋ ಸುಳ್ಳಿರುತ್ತೋ ನಿಮ್ಮ ತಪ್ಪಿರುತ್ತೋ ಇರಲ್ವೋ, ತುಂಬ ಆರ್ಗ್ಯೂ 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 ಜಗಳಕ್ಕೆ ಹೋಗ್ಬಿಡೋದು. ನಿಮ್ಮ ಮನಸ್ಸು ಹಾಳು, ಅವ್ರ ಮನಸ್ಸು ಹಾಳು. ಆರ್ಗ್ಯೂ ಮಾಡೋಕ್ಕೆ ಹೋಗಬೇಡಿ. ಆ್ಯಕ್ಚುಲಿ ವ್ಯಕ್ತಪಡಿಸಿ, ನಿಮ್ಮ ಫೀಲಿಂಗ್ಸ್ ಏನಿದೆ ಅಂತ ನಿಧಾನಕ್ಕೆ ವ್ಯಕ್ತಪಡಿಸ್ಬೇಕು. ಆರ್ಗ್ಯೂಗೂ ಆಮೇಲೆ ಜಸ್ಟಿಫಿಕೇಷನ್ ಕೊಡೋಕ್ಕೂ ಡಿಫ್ರೆನ್ಸ್ ಇದೆ. ಜಸ್ಟಿಫಿಕೇಷನ್ ಅಂದರೆ ನಾನು ಏನೋ ಒಂದು ಆರೋಪ ಮಾಡ್ತಾರೆ ಅಂದರೆ ನಾನು ಇದನ್ನು ಮಾಡಿಲ್ಲ ಅಂತ ಹೇಳೋದು. ಬಟ್ ಆರ್ಗ್ಯೂಯಿಂಗ್ ಅಂದರೆ ಒಂಥರ ಜಗಳಕ್ಕೇ ಹೋಗೋ ರೀತಿಯಲ್ಲಿ ಮಾತಾಡುವಂಥದ್ದು. ಸೊ ಆರ್ಗ್ಯೂಯಿಂಗ್ ಅನ್ನೋದು ನೆಕ್ಸ್ಟ್ ವೀಕ್ನೆಸ್, ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಹೇಳೋದನ್ನು ಕಾಮಾಗಿ ಹೇಳಿ. ನೆಕ್ಸ್ಟ್ ಬಂದು ಯಾವಾಗಲೂ ಟೆನ್ಷನ್ ಟೆನ್ಷನ್ ಮಾಡ್ಕೊಳ್ಳೋದು, ಪ್ಯಾನಿಕ್ ಆಗೋದು. ಯಾವುದಾದ್ರು ಸಿಚುವೇಶನ್, ಬೆಳಗ್ಗೆ ಎದ್ದು ಒಂದು ಅಡುಗೆ ಮಾಡಿ ಮಕ್ಕಳಿಗೆ ಬಾಕ್ಸ್ ಕೊಟ್ಟು ಕಳಿಸೋದನ್ನು ತುಂಬ ಟೆನ್ಷನ್ ಮಾಡ್ಕೊಳ್ಳೋವಂಥದ್ದು. ಸೊ ಇದನ್ನು ಆದಷ್ಟು ಕಡಿಮೆ ಮಾಡಿ, ನಿಮ್ಮ ಹೆಲ್ತ್ಗೂ ಒಳ್ಳೇದಲ್ಲ. ಆಮೇಲೆ ಇದರಿಂದ ಏನಾಗುತ್ತೆ, ನಾವು ಆ ಪ್ಯಾನಿಕ್ನ ಆ ಟೆನ್ಷನ್ನ ನಾವು ನೆಕ್ಸ್ಟ್ ಟೈಮ್ ಹಾಗೆ ಕ್ಯಾರಿ ಮಾಡ್ಕೊಂಬಂದರೆ ನಮ್ಗೆ ಆ ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ. ನೀವು ಯಾವ್ದಾನ ಕೆಲಸನ ಎಂಜಾಯ್ ಮಾಡ್ಕೊಂಡು ಮಾಡ್ತೀರಾ, ಯಾವ್ದಾನ ಸಿಚುವೇಶನ್ ನಿಮ್ಗೆ ಇಷ್ಟ, ಯಾರಾನ ವ್ಯಕ್ತಿ ಇಷ್ಟ, ಎಂಜಾಯ್ ಮಾಡ್ತೀರಾ ನೀವು ಅದನ್ನು. ಬಟ್ ನೀವು ಆ ವ್ಯಕ್ತಿ ನನಗೆ ಟೆನ್ಷನ್ ಕೊಡ್ತಾರೆ, ಆ ಸಿಚುವೇಶನ್ ಟೆನ್ಷನ್ ಕೊಡುತ್ತೆ ಅಂದರೆ ನೆಕ್ಸ್ಟ್ ಟೈಮ್ ಅದು ಬೇಡ ನಿಮಗೆ. ಬಟ್ ಡೈಲಿ ನೀವು ಅದನ್ನು ಫೇಸ್ ಮಾಡಲೇಬೇಕು, ಡೈಲಿ ಅಡುಗೆ ಮಾಡಲೇಬೇಕು, ಡೈಲಿ ಅದೇ ವ್ಯಕ್ತಿಗಳ ಜೊತೆ ಇರಬೇಕು. ಸೊ ಆ ವ್ಯಕ್ತಿಯಿಂದ ಟೆನ್ಷನ್ ಆಗುತ್ತೆ, ಈ ಸಿಚುವೇಶನ್ ನಂಗೆ ಟೆನ್ಷನ್ ಆಗುತ್ತೆ, ಮಾಡ್ಕೊಳಕ್ಕೆ ಹೋಗಬೇಡಿ. ಅದನ್ನು ಹೇಗೆ ಟೆನ್ಷನ್ ಕಡಿಮೆ ಮಾಡ್ಕೊಳ್ಳೋದು? ಬೇಗ ಎದ್ದೇಳಿ, ಪ್ಲ್ಯಾನ್ ಮಾಡ್ಕೊಳ್ಳಿ, ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದಾದ್ಮೇಲೆ ಒಂದು ಯಾವ ಆರ್ಡ್ರಲ್ಲಿ ಕೆಲಸ ಮಾಡಿದ್ರೆ ನನಗೆ ಟೆನ್ಷನ್ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಿ. ಕಾಮಾಗಿ ಕುತ್ಕೊಂಡು ನೀರು ಕುಡೀರಿ. ಟೈಮ್ ಕಡಿಮೆ ಇದ್ದಾಗಲೇ ಟೆನ್ಷನ್ ಆಗೋಂಥದ್ದು. ಆಮೇಲೆ ಈಗ ನಾವು ನೋಡಿ, ಯಾವಾಗ ನಮಗೆ ಟೆನ್ಷನ್ ಆಗುತ್ತೆ ಆ್ಯಸ್ ಎ ಲೆಕ್ಚರರ್, ನಾವು ಕರೆಕ್ಟಾಗಿ ಪ್ರಿಪೇರ್ ಆಗಿಲ್ಲ, ನಾವು ಕಾನ್ಫಿಡೆಂಟ್ ಇಲ್ಲ ಅಂದರೆ ನಮ್ಗೆ ಟೆನ್ಷನ್ ಆಗುತ್ತೆ. ಅದ್ರ ಬದಲಾಗಿ ಟೈಮ್ ಕೊಟ್ಟು ನಾವು ಕರೆಕ್ಟಾಗಿ ಪ್ರಿಪೇರ್ ಆಗೋದ್ರಿಂದ ಟೆನ್ಷನ್ ಅನ್ನೋದು ಆಗಲ್ಲ. Next balancing. ನಾವೇನಾದರೂ ವರ್ಕಿಂಗ್ ಹೋಗಿದ್ದೀವಿ ಅಂದರೆ ಬ್ಯಾಲೆನ್ಸಿಂಗ್ ಮಾಡೋದೇ ಒಂದು ದೊಡ್ಡ ವೀಕ್ನೆಸ್ ಅಂತಲೇ ಹೇಳ್ಬೋದು. ಹೊರಗಡೆ ಟೆನ್ಷನ್ನ ಮನೇಲಿ ಇಟ್ಕೋತೀವಿ, ಮನೆ ಟೆನ್ಷನ್ನ ವರ್ಕಿಂಗ್ ಪ್ಲೇಸಲ್ಲಿ ತೊಗೋತೀವಿ. ಇದೊಂಥರ ದೊಡ್ಡ ವೀಕ್ನೆಸ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಬ್ಯಾಲೆನ್ಸ್ ಮಾಡೋಕ್ಕೆ ಆ್ಯಕ್ಚುಲಿ ಕಲಿಬೇಕು ನಾವು. ಅದು ಒಂದು ವರ್ಷದಲ್ಲಿ ಬರಲ್ಲ. ನೀವೇನಾದರೂ ಒಂದು ವರ್ಷ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಅಂದರೆ ಒಂದು 2 ವರ್ಷಕ್ಕೆ ಬಂದ್ಬಿಡುತ್ತೆ ನಿಮಗೆ. ಹೇಗೆ ಮನೆ ವಿಷಯ ಮನೇಲೇ ಥಿಂಕ್ ಮಾಡೋದು, ಆಫೀಸ್ ವಿಷಯ ಆಫೀಸಲ್ಲೇ ಮಾಡ್ಕೊಳ್ಳೋಂಥದ್ದು. ಆಮೇಲೆ ರಿಲೇಷನ್ಶಿಪ್ಪಲ್ಲೂ ಅಷ್ಟೇ ಆಯಿತಾ, ಅದು ಬ್ಯಾಲೆನ್ಸ್ ಮಾಡಬೇಕು. ಈಗ ಮಕ್ಕಳ ವಿಷಯ ಮಕ್ಕಳಲ್ಲೇ ಮಾತಾಡಬೇಕು, ಹಸ್ಬೆಂಡ್ ಟೆನ್ಷನ್ನ ತೊಗೊಂಡು ಬಂದು ಮಕ್ಕಳ ಮೇಲೆ ತೋರಿಸೋದು, ಮಕ್ಕಳು ಸರಿಯಾಗಿ ಗೊತ್ತಿಲ್ಲ ಅಂತ ಹಸ್ಬೆಂಡ್ ಮೇಲೆ ತೋರಿಸೋದು. ಸೊ ಈ ರೀತಿ ಎಲ್ಲ ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ನೆಕ್ಸ್ಟು ನಮ್ಮ ಅತ್ತೆ ಏನು ಮಾಡ್ತಿದ್ದಾರೆ ಗೊತ್ತಾ, ಹುಣಸೆಕಾಯಲ್ಲಿ ಹುಣಸೆ ತೊಕ್ಕು ಅಂತ ಮಾಡ್ತಾರೆ. ನಮ್ಮ ಊರಲ್ಲೆಲ್ಲ ಅದು ತುಂಬ ಫೇಮಸ್ಸು. ಅದು ನಮ್ಮ ಅತ್ತೆ ಕೈಯಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇದ್ರದ್ದು ರೆಸಿಪೀಸ್ನ ನಾನು ಆ್ಯಕ್ಚುಲಿ ಇದು ಕಾಲು ಭಾಗ ರೆಸಿಪಿ ಮಾತ್ರನೇ ಆಯಿತಾ, ಅದರದ್ದು ಡೀಟೇಲ್ ರೆಸಿಪಿನ ನಾನು ಬರೋ ವ್ಲಾಗಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಅವ್ರು ಹೆಂಗೆ ಮಾಡ್ತಿದ್ದಾರೆ, ಅವ್ರು ಹೆಂಗೆ ನಗಾಡಿದ್ದೀವಿ ನಾವು ಅಂತ ಒಂದು ಕಂಪ್ಲೀಟ್ ವೀಡಿಯೋದಲ್ಲಿ ಹಾಕಿರ್ತೀನಿ. ಅವರು ಅದು ಹಳ್ಳಿಲೆಲ್ಲ ತುಂಬ ಚೆನ್ನಾಗಿ ಹುಣಸೆಕಾಯಿ ಸಿಗುತ್ತೆ, ಅದನ್ನೆಲ್ಲ ತಂದು ತಂದು ಅಭ್ಯಾಸ. ಇಲ್ಲಿ ಮನೆ ಹತ್ರನೇ ಎಲ್ಲೋ ಸ್ವಲ್ಪ ಸಿಕ್ತು ಅಂತ ತಂದು ಮಾಡ್ತಿದ್ದಾರೆ. ಸ್ವಲ್ಪ ಜಜ್ಜಿ ತೋರಿಸಿದ್ರು, ಆಮೇಲೆ ನಾನೇ ಜಜ್ಜಿ ಕೊಟ್ಟೆ. ಒಂದು ಲೆವೆಲ್ಗೆ ಆಗಿದೆ. ಅದ್ರದ್ದು ಇನ್ನೂ ಪ್ರಾಸೆಸ್ ಮಾಡೋದು ಬಾಕಿ ಇದೆ, ಇನ್ನೂ ಸ್ಟೆಪ್ಸ್ ಬಾಕಿ ಇದೆ. ಅದಕ್ಕೇ ತೋರಿಸಿದ್ರೆ ನೀಟಾಗಿ ಒಂದೇ ವೀಡಿಯೋದಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಈಗೇನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಬ್ಯಾಕ್ಗ್ರೌಂಡ್ಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಬಂದು ಎಕ್ಸ್ಪೆಕ್ಟೇಷನ್ಸು ತುಂಬ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋಂಥದ್ದು, ನಾವೇ ನೋವು ತಿನ್ನೋದು, ಅವ್ರಿಗೂ ನೋವು ಕೊಡೋದು. ಇದೊಂದು ವೀಕ್ನೆಸ್ನ ಕಡಿಮೆ ಮಾಡ್ಕೊಳ್ಳಿ, ಎಕ್ಸ್ಪೆಕ್ಟೇಷನ್ಸ್ನ ಕಮ್ಮಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನೆಗೆಟಿವ್ ಥಿಂಕಿಂಗು, ಓವರ್ ಥಿಂಕಿಂಗು, ಆಯಿತಾ? ಇದು ಎರಡರಿಂದನೂ ಲೈಫ್ ಒಂಥರ ಪ್ಯಾಥೆಟಿಕ್ ಆಗಿ ಹೋಗುತ್ತೆ, ಏನೂ ಎಂಜಾಯ್ ಮಾಡೋಕ್ಕಾಗಲ್ಲ. ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ರೆ ಒಂದು 10% ಥಿಂಕ್ ಮಾಡೋ ಜಾಗದಲ್ಲಿ 1000% ಓವರ್ ಥಿಂಕಿಂಗ್, ಏನಾಗುತ್ತೋ ಏನಾಗುತ್ತೋ ಅಂತ ಭಯದಿಂದ ಇರೋ ಒಂದು ಲೈಫ್ನ ಎಂಜಾಯ್ ಮಾಡೋಕ್ಕಾಗಲ್ಲ. ನೆಕ್ಸ್ಟು ಎಲ್ಲಿ ಸೋತೋಗ್ತೀವೋ ಅಂತ ಭಯ. ಗೆಲ್ಲದೆ ಒಂದು ಫೈನಲ್ ಡೆಸ್ಟಿನೇಷನ್ ಅಲ್ಲ, ಅಂದರೆ ಫೈನಲಾಗಿ ನಾವು ಗೆಲ್ಲೇಬೇಕು ಅಂತ ಏನಿಲ್ಲ. ಸೋಲೋದ್ರಿಂದನೇ ಎಷ್ಟೊಂದು ಕಲಿತೀವಿ ನಾವು. ಎಷ್ಟೊಂದು ಏನೋ ಅವಮಾನ ಮಾಡ್ತಾರೆ, ನಾವು ಏನೋ ಕರೆಕ್ಟಾಗಿ ಸ್ಟೇಟಸಲ್ಲಿ ಮೇಂಟೈನ್ ಮಾಡ್ತಿಲ್ಲ ಸೊಸೈಟಿಲಿ ಅಂದರೆ ಪರವಾಗಿಲ್ಲ, ಎಲ್ಲಿ ನಾವು ಗೆಲ್ಲಬೇಕೋ ಅಲ್ಲಿ ಗೆಲ್ತೀವಿ, ನಮ್ಮ ಪ್ರಯತ್ನ ಅಂತೂ ಇರಬೇಕು. ಎಲ್ಲಿ ಸೋತೋಗ್ತೀವಿ ಅಂತ ಪ್ರಯತ್ನ ಮಾತ್ರ ಬಿಡೋಕ್ಕೆ ಹೋಗ್ಬಾರ್ದು. ನೆಕ್ಸ್ಟು ಬಂದು ಪರ್ಫೆಕ್ಷನಿಸಮ್. ಎಲ್ಲದರಲ್ಲೂ ಪರ್ಫೆಕ್ಟ್, ನಾನು ಇದನ್ನು ಮಾಡಿದ್ರೆ ಪರ್ಫೆಕ್ಟಾಗಿ ಮಾಡಬೇಕು. ಎಷ್ಟು ಸ್ಟ್ರೇನ್ ಆಗುತ್ತೆ ಗೊತ್ತಾ ಆ್ಯಕ್ಚುಲಿ ಆ ಪರ್ಫೆಕ್ಷನಿಸಮ್ ಅಂತ. ಇದರಿಂದ OCD problem. ನೀವು ನೋಡಿದ್ದೀರಾ, ಒಂದು ಸಣ್ಣ ಧೂಳಿದ್ರೂ ಕೆಲವ್ರಿಗೆ ತಡ್ಕೊಳಕ್ಕಾಗಲ್ಲ, ಆಯಿತಾ? ಅಷ್ಟೊಂದು ಅವ್ರಿಗೆ ಸ್ಟ್ರೇನ್ ಆಗಿಬಿಡುತ್ತೆ, ಒಂದು ಮೆಂಟಲಿ ಡಿಸ್ಟರ್ಬ್ ಆಗೋಗ್ತಾರೆ, ಅದೊಂಥರ ಕಾಯಿಲೆ ಅಂತಲೇ ಹೇಳ್ಬೋದು, OCD problem ಅಂತ ಹೇಳ್ತಾರೆ. ಸೊ ಆ ಥರ ಇರೋರು ಏನಕ್ಕೆ ಅಂದರೆ ಗ್ರ್ಯಾಜುಲಿ ಕಡಿಮೆ ಮಾಡಿ, ನೀಟಾಗಿರಬೇಕು, ಎಲ್ಲ ನೀಟಾಗಿ ಇಟ್ಕೋಬೇಕು, ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಬಟ್ ಓವರಾಗಿ ಪರ್ಫೆಕ್ಟಾಗಿ ಮಾಡಬೇಕು ನಾನು ಮಾಡಿ, ನಿಮ್ಮ ಕೈಲಿ ಆಗುತ್ತೆ, ಎಷ್ಟು ಗಿವ್ your best. ಯಾವುದೂ ಪರ್ಫೆಕ್ಟ್ ಅಂತ ಇಲ್ಲ, ನಿಮ್ಮ ಕೈಲಿ ಬೆಸ್ಟ್ ಏನಾಗುತ್ತೆ ಅದನ್ನು ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಆಯಿತಾ? ನೆಕ್ಸ್ಟು ಇನ್ಸೆಕ್ಯೂರಿಟಿ ಮತ್ತು ಪೊಸೆಸಿವ್ನೆಸ್ಸು. ನನ್ನನ್ನು ಯಾರೂ ಮಾತಾಡ್ಸಲ್ವೇನೋ, ನನಗೇನು ಬೆಲೆ ಕೊಡಲ್ವೇನೋ, ನಾನು ಯೂಸ್ಲೆಸ್ ಏನೋ, ಈ ರೀತಿ ಒಂಥರ ನೆಗೆಟಿವ್ ಆಗಿ ಮಾತಾಡೋದು, ಇನ್ಸೆಕ್ಯೂರಿಟಿ ಫೀಲ್ ಮಾಡೋದು. ನಮ್ಮ ಫ್ರೆಂಡು ಯಾರ ಜೊತೆ ನನ್ನ ಕ್ಲೋಸ್ ಆಗಿದ್ರೆ ಒಂಥರ ಇನ್ಸೆಕ್ಯೂರಿಟಿ ಫೀಲ್ ಮಾಡೋದು, ನಮ್ಮ ಹಸ್ಬೆಂಡು ಬೇರೆಯವ್ರ ಜೊತೆ ಅಂದರೆ ಬೇರೆ ಫ್ರೆಂಡ್ಸ್ ಜೊತೆ ಅಥವಾ ಅವರಮ್ಮನ ಜೊತೆ ಆ ಥರ ಒಂಥರ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇರೋದು, ಅದು ಬೇಕಾಗಿಲ್ಲ. ಇದೆಲ್ಲ ವೀಕ್ನೆಸ್ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಎಷ್ಟಿರಬೇಕೋ ಅವ್ರು ಅಷ್ಟಿದ್ದರೆ ನೀವು ಅದನ್ನು ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ನೀವೇ ಚೆನ್ನಾಗಿರ್ತೀರ. ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದಷ್ಟು ನಿಮಗೆ ನೋವು. ಸೊ ಈ ಪೊಸೆಸಿವ್ನೆಸ್ನ ಬಿಟ್ಬಿಡ್ಬೇಕು. ನೆಕ್ಸ್ಟು ಏನು ಅನಿಸುತ್ತೆ, ಸುಮಾರು ಜನ ಲೇಡೀಸ್ಗೆ ನನಗೆ ಕೆಲಸ ಇಲ್ಲ, ನನಗೆ ಎಜುಕೇಷನ್ ಕರೆಕ್ಟಾಗಿಲ್ಲ, ಸೊ ಈ ರೀತಿ ಒಂದು ಇನ್ಸೆಕ್ಯೂರಿಟಿ ಕಾಡ್ತಾ ಇರುತ್ತೆ. ನನಗೆ ಏನು ನಾನೇನು ಅಚೀವ್ ಮಾಡಿಲ್ಲ, ಮನೇಲೇ ಇದ್ದೀನಿ. ಪ್ಲೀಸ್ ಆ ಥರ ಅಂದ್ಕೋಬೇಡಿ. ನಾನು ಯಾವಾಗಲೂ ಹೇಳೋಂಗೆ the best job, the great job is housewife. ನೀವು ನಿಮಗೋಸ್ಕರ ಎಷ್ಟು ಕೆರಿಯರ್ನ ನಿಮ್ಮದೆಲ್ಲ ತ್ಯಾಗ ಮಾಡಿ ಎಲ್ರಿಗೂ ಓದಿಸಿದ್ರೆ ಒಳ್ಳೆ ರೀತಿಲಿ ಓದ್ತಿದ್ರಿ, ಒಳ್ಳೆ ಜಾಬ್ನೂ ಸೇರ್ಕೋತಾ ಇದ್ರಿ. ಬಟ್ ನೀವು ಕುಟುಂಬಕ್ಕೋಸ್ಕರ ಎಷ್ಟು ತ್ಯಾಗ ಮಾಡಿದ್ದೀರಾ ಅಂದರೆ ಒಂದು ದೊಡ್ಡ ಅಪ್ರಿಸಿಯೇಷನ್ ನಿಮಗೆ. ಇದನ್ನೆಲ್ಲ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಲೈಫ್ ಹೆಂಗಿದೆ, ಅದರಲ್ಲೇ ಹೆಂಗೆ ಖುಷಿ ಪಡ್ಕೋಬೇಕು, ಅದರಲ್ಲಿ ಹೆಂಗೆ ಸಕ್ಸಸ್ ಕಾಣಬೇಕು ಅಂತ ನೋಡಬೇಕು. ನೀವೇನಾದರೂ ವರ್ಕಿಂಗಾ, ಬ್ಯಾಲೆನ್ಸಿಂಗ್ ಹೆಂಗೆ ಮಾಡೋದು? ಆ ವರ್ಕಿಂಗ್ ಆದರೂ ಕೂಡ ಅದನ್ನು ಹೇಳ್ಕೊತಾ ಇರ್ತಾರೆ ನೆಗೆಟಿವ್, ನನಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಬರಲ್ಲ, ಒಂಥರ ನೆಗೆಟಿವ್ ಆಗಿ ಅವ್ರಿಗವ್ರಿಗೂ ಹೇಳ್ಕೊತಾ ಇದ್ದರೆ ಲೈಫ್ ಎಲ್ಲ ನೆಗೆಟಿವೇನೇ ಆಗ್ಬಿಡುತ್ತೆ. ಸೊ ಯಾವಾಗಲೂ ನನ್ನ ಕೈಲಿ ಆಗುತ್ತೆ ಆಗುತ್ತೆ ಅಂತಲೇ ಹೇಳ್ಕೊತಾ ಇರಬೇಕು. ನೆಕ್ಸ್ಟ್ ಬಂದು ದೊಡ್ಡ ಫ್ಯಾಮಿಲಿನ ನನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ಜಾಯಿಂಟ್ ಫ್ಯಾಮಿಲಿನ ಮೇಂಟೈನ್ ಮಾಡ್ಕೊಳಕ್ಕಾಗಲ್ಲ ಅಂತ ಅಂದ್ಕೊಳ್ಳೋದು, ಮತ್ತು ಫ್ಯಾಮಿಲಿನೇ ಮೇಂಟೈನ್ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೊಂಬಿಡೋದು. ಎಷ್ಟೊಂದು ಜನ ಕಮೆಂಟಲ್ಲಿ ನೋಡಿದ್ದೆ ನಾನು, ಅದಕ್ಕೆ ಹೇಳ್ತಾ ಇದ್ದೀನಿ.
ಬರುತ್ತೆ, ಕಷ್ಟ ಆಗುತ್ತೆ. ಆ್ಯಕ್ಚುಲಿ ಒಬ್ಬರನ್ನ ಮೇಂಟೈನ್ ಮಾಡೋದು ಇಬ್ಬರನ್ನ ಮೇಂಟೈನ್ ಮಾಡೋಕ್ಕಿಂತ ಒಂದು 8-10 ಜನನ ಮೇಂಟೈನ್ ಮಾಡೋದು ಕಷ್ಟ. ಬಟ್ ಇಂಪಾಸಿಬಲ್ ಏನಿಲ್ಲ. ಜಸ್ಟ್ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ, ನಿಮ್ಮದೇನಿದೆ ನೀವು ನೋಡ್ಕೊಳ್ಳಿ. ಜಾಯಿಂಟ್ ಫ್ಯಾಮಿಲಿ ತಕ್ಷಣ ಎಲ್ರಿಗೂ ಎಲ್ಲ ಥರದ್ದನ್ನು ಎಲ್ರಿಗೂ ಮೆಚ್ಚಿಸೋಂಗೆ ನಾವು ಇರಬೇಕು ಅಂತ ಏನಿಲ್ಲ, ಆಯಿತಾ? ಅದಾಗೋದು ಇಲ್ಲ. 8 ಜನನು 8 ರೀತಿ ಯೋಚನೆ ಮಾಡ್ತಾರೆ. ಅವ್ರೆಲ್ರಿಗೂ ನಾವು ಒಪ್ಪಿಸ್ಕೋಬೇಕು ಇಲ್ಲ. ಎಷ್ಟಾಗುತ್ತೆ ನಿಮ್ಮ ಕೈಯಿಂದ ಕೊಡಿ. ಅವ್ರು ಒಪ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಅವ್ರು ಒಪ್ಪಲಿಲ್ಲ ಅಂತ ನೀವು ಕೊರಗು ಕೂತ್ಕೊಳ್ಳೋದು ಅವಶ್ಯಕತೆ ಇಲ್ಲ. ನಿಮ್ಮ ಕೈಲಿ ಆಗುತ್ತಾ ಅವ್ರನ್ನ ಒಪ್ಸೋಕ್ಕೆ? ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ. ಮನೇಲಿ ಒಂದು ಅಡುಗೆ ಮಾಡ್ತೀರಾ, ಅದನ್ನು ಎಲ್ಲರೂ ಇಷ್ಟಪಡಬೇಕು ಅಂತ ಏನಿಲ್ಲ, ಆಯಿತಾ? ಸೊ ನಿಮ್ಮ ಕೈಲಿ ಏನು ಬೆಸ್ಟ್ ಮಾಡೋಕ್ಕಾಗುತ್ತೋ ಆ ಥರ ಮಾಡಿ. ನೆಕ್ಸ್ಟು ತುಂಬ ಅರಗೆಂಟ್ ಆಗಿರೋದು, ಮಾತಾಡಿದ ತಕ್ಷಣ ರೇಗೋದು, ಇದನ್ನೆಲ್ಲ ವೀಕ್ನೆಸ್ನ ವರ್ಕೌಟ್ ಮಾಡ್ಕೋಬೇಕಾಗತ್ತೆ. ತುಂಬ ವರ್ಸ್ಟ್ ವೀಕ್ನೆಸ್ ಅಂದರೆ ಲೇಝಿ ಆಗಿರೋದು, ಎಮೋಷ್ನಲ್ ಆಗೋದು, ಹೆಲ್ತ್ ಬಗ್ಗೆ ನೆಗ್ಲೆಕ್ಟ್ ಮಾಡೋದು. ತುಂಬ ಲೇಝಿಯಾಗಿದ್ದಷ್ಟು ಒಂದೇ ಕಡೆ ಕೂತಿರ್ತೀವಿ. ಸೊ ಲೇಝಿನೆಸ್ ನಮಗಿದೆ ಅಂತ ನಮ್ಗೆ ಆ್ಯಕ್ಚುಲಿ ಗೊತ್ತಾಗ್ಬಿಡುತ್ತೆ, ಆಯಿತಾ? ಸೊ ಆ ಥರ ಗೊತ್ತಾದಾಗ ಅದನ್ನ ಹೋಗ್ಲಾಡ್ಸೋದು, ಅದ್ರ ಬಗ್ಗೆ ವರ್ಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಲೇಝಿನೆಸ್ ಇದೆ, ನಾನು ಯಾವಾಗಲೂ ಒಂದು 2-3 ಅವರ್ಸ್ ಮೊಬೈಲೇ ನೋಡ್ಕೊಂಡು ಕೂತಿರ್ತೀನಿ. ಕೆಲವು ಸತಿ 5-6 ಅವರ್ ಮೊಬೈಲ್ ನೋಡ್ತಾನೆ ಕೂತ್ಕೊಂಡಿರ್ತೀನಿ. ಸೊ ಆಲ್ರೆಡಿ ಹೇಳಿದ್ದೀನಿ ನಾನು ಮೊಬೈಲ್ನ ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ. ಒಂದು ಕಡೆ ಬರ್ಕೊಳ್ಳಿ ನಾನು ಎಷ್ಟು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ, ಅದನ್ನು ಗ್ರ್ಯಾಜುವಲಿ ಕಡಿಮೆ ಮಾಡ್ಕೊಳ್ಳಿ. ಏದನ್ನ ಕೆಲಸ ಇದ್ದರೆ ನಾನು ನಾಳೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ, ಮಾಡಿದ್ರೆ ಆಯಿತು ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ. ಎದ್ದು ಹೋಗೋವರೆಗೂ ಅಷ್ಟೇ. ನಮಗೆ ಗೊತ್ತು ನಮ್ಮ ಲೇಡೀಸ್ಗೆ ನಮ್ಮ ಕೆಪಾಸಿಟಿ ಹೇಗೆ ಅಂತ. ಎದ್ದು ಹೋಗಿ ಅಲ್ಲಿ ಸಿಂಕ್ ಮುಂದೆ ನಿಂತ್ಕೊಳ್ಳೋಕ್ಕಷ್ಟೇ ನಮಗೆ ಒಂದು ಗಟ್ಸ್ ಬೇಕು ಅಷ್ಟೇ. ಅದಾದಮೇಲೆ ಆ ಪಾತ್ರೆ ನೋಡಿದ ತಕ್ಷಣ ನಮಗೇನೋ ಒಂಥರ ಕಳಕಳ ಆಗ್ತಿರುತ್ತೆ. ಥೂ, ತೊಳೆದ್ಬಿಡಪ್ಪ, ತೊಳೆದ್ಬಿಡ್ಬೇಕಪ್ಪ, ಇದು ಏನಿದು ಅಡುಗೆ ಮನೆ ಹಿಂಗಿದೆ, ಮನೆ ಹಿಂಗಿದೆ ಅಂತ ನಮಗೆ ಅನಿಸ್ಬಿಡುತ್ತೆ, ಆಯಿತಾ? ಯಾರು ಅಂಥ ಲೇಡೀಸ್ಗಳು ಇದ್ದಿರಲ್ಲ, ಅಷ್ಟು ಗಲೀಜಾಗಿ ಯಾರೂ ಇರಲ್ಲ, ಆಯಿತಾ? ಸೊ ಅದಕ್ಕೇ ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಂಡು ಪುಷ್ ಮಾಡಿಕೊಂಡು ಹೋಗುವಂಥದ್ದು ತುಂಬಾ ಇಂಪಾರ್ಟೆಂಟು. ತುಂಬ ಎಮೋಷ್ನಲ್ ಆಗಬೇಡಿ ಫ್ರೆಂಡ್ಸ್, ಬೆಲೆ ಇರಲ್ಲ, ಆಯಿತಾ? ನಾನು ಆಲ್ರೆಡಿ ಹೇಳಿದ್ದೀನಿ, ಎಮೋಷ್ನಲಿ ತುಂಬ ಅಟ್ಯಾಚ್ ಆಗೋದು, ಯಾರಿಗೂ ತುಂಬ ಅಟ್ಯಾಚ್ ಆಗಬೇಡಿ. ನಾನು ಇವತ್ತೇ ಹೇಳ್ತೀನಿ ನೋಡಿ, ಅದು ತುಂಬ ಲೈಫ್ ನಿಮಗೂ ಒಳ್ಳೆಯದು, ಬೇರೆಯವ್ರಿಗೂ ಒಳ್ಳೆಯದು. ಎಲ್ಲರೂ ಪ್ರೀತಿಸಿ, ಎಷ್ಟು ಬೇಕೋ ಅಷ್ಟು ಪ್ರೀತಿಸಿ. ಯಾವುದಾದ್ರೂ ಅತಿಯಾದರೆ ಅಮೃತನೂ ವಿಷ ಅಂತಾರಲ್ಲ, ನೀವು ಜಾಸ್ತಿ ಲವ್ ತೋರಿಸಿದ್ರು, ಕೇರ್ ಕನ್ಸರ್ನ್ ತೋರಿಸಿದ್ರು ಅವ್ರಿಗೊಂಥರ ಮುಳ್ಳಾದಂಗೆ ಆಗ್ಬಿಡುತ್ತೆ ಅದು, ಆಯಿತಾ? ಅವರಿಂದನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ನನಗೆ ಕೇರ್ ಮಾಡಲಿ, ನನಗೆ ಹುಷಾರಿಲ್ದಿರೋ ಟೈಮಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ, ಬೇಡವೇ ಬೇಡ ಎಕ್ಸ್ಪೆಕ್ಟೇಷನ್ಸು. ನಿಮಗೆ ಏನಾದರೂ ನಿಮಗೆ ಹೆಲ್ಪ್ ಬೇಕಾ ಮಾತಾಡಿ. ನಾನು ಹೇಳ್ದೇ ಅವರೆಲ್ಲ ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ಈ ಥರದ್ದೆಲ್ಲ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಎಮೋಷ್ನಲ್ ಫೂಲ್ಸ್ ಹಾಕಕ್ಕೆ ಹೋಗಬೇಡಿ. ಸ್ಟ್ರಾಂಗ್ ಇರಿ, ಪ್ರಾಕ್ಟಿಕಲಿ ಥಿಂಕ್ ಮಾಡಿ, ಅವ್ರಿಗೇನು ಟೆನ್ಷನ್ ಇದೆಯೋ ಅರ್ಥ ಮಾಡ್ಕೊಳ್ಳಿ. ನಮಗೆ ಹೆಂಗಿದ್ರೆ ನನ್ನ ಲೈಫಲ್ಲಿ ನಾನು ಚೆನ್ನಾಗಿರ್ತೀನಿ ಅಂತ ನೀವು ಥಿಂಕ್ ಮಾಡಿಕೊಂಡು ಅನಲೈಸ್ ಮಾಡಿಕೊಂಡು ನಿಮ್ದು ಏನು ವೀಕ್ನೆಸ್ ಇದೆ ಅದನ್ನು ಗ್ರ್ಯಾಜುವಲಿ ಕಡಿಮೆ ಮಾಡ್ಕೊಳ್ತಾ ಬರಬೇಕು. ನೀವೇ ಸ್ಟ್ರಾಂಗ್ ಆಗ್ತೀರ ಆ್ಯಕ್ಚುಲಿ, ಆಯಿತಾ? ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮಾತ್ರ ಕಮೆಂಟ್ ಮಾಡಿ, ಆಯಿತಾ? ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ತುಂಬ ಇಷ್ಟ ರಂಗೋಲಿ ಹಾಕೋದು, ಅದು ನನಗೆ ಪ್ರಾಣ ಅಂತಲೇ ಹೇಳ್ಬೋದು. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ.
ವ್ಲಾಗ್ಸಿಗೆ ಏನಾದರೂ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಿಲ್ಲ ವ್ಲಾಗಲ್ಲಿ ಅಂದರೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಿಮ್ಗೇನಾದರೂ ಒಳ್ಳೆ ಟಾಪಿಕ್ ಇದೆ ನನಗೆ ಬೇಕು ಅಂದರೆ ಕಮೆಂಟ್ ಮಾಡಿ ಆಯಿತಾ. ಅದೆಲ್ಲ ಒಂದು ಕಡೆ ಬರ್ಕೊಳ್ತಾ ಇದ್ದೀನಿ ನಾನು, ಒಂದಾದಮೇಲೆ ಒಂದು ಇದನ್ನು ಕೂಡ ಯಾರೋ ಕೇಳಿರುವಂಥದ್ದೇ. ಸೊ ಒಂದಾದಮೇಲೆ ಒಂದು ವೀಡಿಯೋನ ಮಾಡ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಸ್ವಲ್ಪ ನಾನು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.